ಇದು ಮಾರನೇ ಬೆಳಗ್ಗೆ ಎಲ್ಲ ಕಳಸ ಮತ್ತು ದೇವ್ರನ್ನೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಕಳಸ ಮಾತ್ರ ಒಂದೊಂದು ಬಿಟ್ಟಿದ್ದಾರೆ. ಇದು ಐದು ದಿನ ಅಥವಾ ಒಂಬತ್ತು ದಿನ ಪೂಜೆ ಮಾಡಬೇಕಂತೆ, ಅಲ್ಲಿ ತನಕ ಎತ್ತೋಂಗಿಲ್ಲ. ರಾತ್ರಿ ಅಂತೂ ಪೂಜೆ ತುಂಬ ಚೆನ್ನಾಗಾಯಿತು, ಎಲ್ರಿಗೂ ಖುಷಿ ಆಯಿತು. ಆ್ಯಂಡ್ ಈಗ ನಾವು ಸಿಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಿಟಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಅಂತೂ ಒಡವೆ ತರೋದಕ್ಕೆ ಇಲ್ಲಿ ಬ ಅಂಗಡಿ ಹತ್ರ ಬಂದು ಕೂತಿದ್ದೀವಿ. ಇಲ್ಲಿ ತುಂಬ ವೆಹಿಕಲ್ಸ್ ಸೌಂಡು ಕೇಳಿಸ್ತಿಲ್ಲ. ಇನ್ನು ನಾನು, ನಮ್ಮಮ್ಮ, ನನ್ನ ಮಗಳು, ನಮ್ಮ ಅತ್ತೆ ಮಗಳಿಗೆ ಒಲೆ ತರೋದಕ್ಕೆ ಬಂದಿದ್ದೀವಿ ಒಡವೆನ. ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬರ್ತಾ ಇಲ್ಲ, ಇನ್ನೂ ಬಂದಿಲ್ಲ. ಅವ್ರೇನೋ ಆಟೋ ಸಿಕ್ಕಿದೆ ಅಂತ ಈಗ ಬರ್ತಾ ಇದ್ದಾರೆ.
ನೋಡ್ಬಿಟ್ಟು ಕಳಿತೀನಿ, ಸರಿನಾ? ಹಾ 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 ಪಕ್ಕ ಪಕ್ಕ. ಲಂಚ್ ಮೆಟೀರಿಯಲ್ ಸರಿನಾ? ಕರ್ಕೊಂಬನ್ನಿ, ಅವ್ರಿಗೆ ಯಾವ್ದು ಬೇಕಾದ್ ಮಾಡ್ಕೊಡ್ತೀನಿ. ಏಳು ಗ್ರಾಮ್ ಇದೆ.
ಏ ಚೇತನ್ ಕೊಡ್ಬೇಕಾರ ಬಂದಿದ್ದು. ಓಯ್
ಇನ್ನು ಈಗ ತೋರಿಸ್ತಾರೆ ನೋಡಿ, ಇದು ಲಕ್ಷ್ಮಿ ಡಿಸೈನ್ಸ್ ಹೊಸದಾಗಿ ಬಂದಿರೋದಂತೆ, ತುಂಬ ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಕಲೆಕ್ಷನ್ ಇದ್ವು.
ಅದೇ
ಅಮ್ಮ ಕೇಕು ನಾನಿ
ಹ್ಮ್ ಹಳೇದಂಗೆ ಕಾಣ್ತದೆ
ಅದೇನು ಚಿನ್ನ ವಾಸಂಗೆ ಕಾಣಿಸ್ತಿಲ್ಲ ಅಲ್ಲ.
ಅದು. ಆಂಟಿಕ್ ಪಾಲಿಶ್ ಅಲ್ವಾ, ಅದಕ್ಕೆ.
ಅಂದ್ಬಿಟ್ಟು ಹಾಕ್ಬಿಡ್ತಿದ್ರು ಅಂದ್ಬಿಟ್ಟು ಅವರೇ ಇಟ್ಕೊಂಡಿದ್ರು ನಿಮ್ಮ ಅಣ್ಣವ್ರ ಯಾರೋ
ಏನು
ಹ್ಮ್
ಅವರು. ಕಟ್ಟಿದೋ ಸ್ವಲ್ಪ ಒಂದೆರಡು
ಚಿನ್ನ
ಹ್ಞೂ
ಸಾವಿರ ಕಟ್ಟಿದೋ.
ಕೇಳು ದೊಡ್ಡಣ್ಣ, ಬರ್ತಾರೆ, ನಾಳೆ ಬರ್ತಾರೆ.
ಇವ್ ನೋಡಿ
ಏನವು
ನೋಡಿಲ್ಲಿ ಹೆಂಗವೆ.
ಚೆನ್ನಾಗವೆ.
ಚೆನ್ನಾಗಿದಾವ.
ಮೊಬೈಲ್ ಇರ್ತಿರ್ಲಿಲ್ಲ ಅಂದ್ರೆ ಏನಾಯ್ತಿತ್ತೋ ಗೊತ್ತಿಲ್ಲ.
ಇಲ್ಲ, ಯೂಟ್ಯೂಬ್ ವ್ಲಾಗ್ ಹಾಕ್ಬೇಕಲ್ವ,
ಮೇಘನೆ ಸೆಲೆಕ್ಟ್ ಈಗ ವಾಟ್ಸಪ್ ಬಂದ್ಬಿಟ್ಟು ಆಯ್ತಾ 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 ಆಯ್ತಾ.
ಚೆನ್ನಾಗವೆ. ಮೂಗ್ ಬಟ್ಟು
ಹ್ಮ್ ಡಿಂಗಿ ಡಿಂಗಿ.
ಅದು ಬ್ಲರ್ ಆಗೈತೆ ಅಲ್ಲಿ, ಚೆನ್ನಾಗಿ ಕಾಣಲ್ಲ.
ಇದು ಒಂಬತ್ತು ಎಂಟು ಸಾವಿರ.
ಏನೊಂದು ತೊಂಬತ್ತು ಸಾವಿರ.
ಅದು ಹತ್ತು ಗ್ರಾಮು.
ಇದೇ ತಗ.
ಯಾವಾಗ ಬಂದರೂ ಇದೇ ಅಂಗಡಿಗೆ ಬರೋದು ನೋಡಿ. ಇದೇನು ಅಂಗಡಿ ನೋಡಿ.
ಕೊನೆಗೂ ಒಡವೆ ಸೆಲೆಕ್ಷನ್ ಅಂತೂ ಆಯಿತು. ಅವರೇ ಕುಡಿಯೋದಕ್ಕೆ ಜ್ಯೂಸನ್ನು ತರಿಸ್ಕೊಟ್ಟಿದ್ರು. ಹಾಗೆ ಬರ್ತಾ ಪಾನಿಪುರಿ, ಗೋಬಿ, ಮಸಾಲ ಪುರಿ ತಿನ್ಕೊಂಡು ಬಂದ್ವಿ. ಅದ್ರ ಜೊತೆಗೆ ಹರ್ಷಣಿಗೂ ಒಂದು ಹಳೇದು ಕಾಲು ಗೆಜ್ಜೆ ಇತ್ತು, ಡಬಲ್ ಗೆಜ್ಜೆ, ಅದನ್ನು ಹಾಕ್ಬಿಟ್ಟು ಇದು ಸಿಂಪಲ್ಲಾಗಿ ಒಂದೊಂದು ಡಿಸೈನ್ಸ್ ಅಂದರೆ ಒಂದೊಂದು ಗೆಜ್ಜೆ ಇರೋ ಥರ ತಗೊಂಡು ಬಂದ್ವಿ. ಅವಳಿಗೆ ಆ ಗೆಜ್ಜೆ ಹಾಕಿದ್ರೆ ಕುಣಿದು ಕುಣಿದು ಗೆಜ್ಜೆ ಎಲ್ಲ ಒಡೆದೋಗ್ತಾ ಇತ್ತು. ಒಂದು ಐದು ಏಳು ಗೆಜ್ಜೆ ಒಡೆದೋಗಿದ್ದವು. ಹಾಗಾಗಿ ಅದನ್ನು ಚೇಂಜ್ ಮಾಡಿ ಇದನ್ನು ನಮ್ಮಮ್ಮ ತಗೊಟ್ರು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ.